ಸ್ನೇಹಿತರೆ, ಹಿಂದಿನ ವಿಡಿಯೋಗಳಲ್ಲಿ ಹೇಳಿದಂತೆ ನಾವು ಗೆಳತಿಯರೆಲ್ಲ ಸೇರಿ ತೃತೀಯ ವಿಶ್ವ ಹವ್ಯಕ ಸಮ್ಮೇಳನಕ್ಕಾಗಿ ಒಂದು ಕಾರ್ಯಕ್ರಮವನ್ನು ಕೊಡುವ ಸಲುವಾಗಿ ಬೇರೆ ಬೇರೆ ಗೆಳತಿಯರ ಮನೆಯಲ್ಲಿ ಒಂದೆಡೆ ಸೇರಿ ಹವ್ಯಕ ಖಾದ್ಯಗಳ ಭೋಜನವನ್ನು ಸವಿದ ಖುಷಿಯ ಕ್ಷಣವನ್ನು ನೀವು ನೋಡಿ ಸಂತಸಪಟ್ಟಿದ್ದೀರಿ. ಈ ಸಮಯದಲ್ಲಿ ಸವಿದ ಕ್ಯಾಬೇಜ್ ಮತ್ತು ತೊಗರಿ ಕಾಳಿನ ಕೂಟನ್ನು ಮಾಡಿದ ವಿಧಾನವನ್ನು ನಿಮ್ಮೊಡನೆ ಹಂಚಿಕೊಳ್ತಾ ಇದ್ದೀನಿ. ಇದನ್ನು ಚಪಾತಿ ಅಥವಾ ಅನ್ನದ ಜೊತೆಗೆ ಸವಿಯಲು ತುಂಬ ರುಚಿಕರವಾಗಿರುತ್ತದೆ. ಮೊದಲಿಗೆ ಕ್ಯಾಬೇಜನ್ನು ಸ್ವಚ್ಛ ಮಾಡಿಕೊಂಡು ಸಣ್ಣದಾಗಿ ಕತ್ತರಿಸಿ ಅದರೊಡನೆ ಈ ತೊಗರಿ ಕಾಳನ್ನು ಹಾಕಿ ನೀರನ್ನು ಬೆರೆಸಿ ಕುಕ್ಕರ್ನಲ್ಲಿ ಬೇಯಿಸಿಕೊಳ್ಳಿ. ಹೀಗೆ ಮಾಡೋದರಿಂದ ನಮಗೆ ಸಮಯವು ಉಳಿತಾಯವಾಗುತ್ತದೆ. ಒಂದೆರಡು ಸೀಟುಗಳಲ್ಲಿ ಬೇಗನೆ ಬೇಯುತ್ತದೆ. ನಂತರ ಇದಕ್ಕೆ ಮಸಾಲೆಗಾಗಿ ನಾನಿಲ್ಲಿ ಉದ್ದಿನಬೇಳೆ, ಕೊತ್ತಂಬರಿ, ಸ್ವಲ್ಪ ಜೀರಿಗೆ, ಸಾಸಿವೆ, ಒಣಮೆಣಸಿನಕಾಯಿ ಹಾಕಿ ಕೊನೆಯಲ್ಲಿ ಸ್ವಲ್ಪ ಕಾಳು ಮೆಣಸನ್ನು ಹಾಕಿಕೊಂಡು ಎಣ್ಣೆ ರಹಿತ ಹುರಿದುಕೊಂಡಿದ್ದೀನಿ. ನೀವು ಬೇಕಿದ್ದರೆ ಎಣ್ಣೆಯನ್ನು ಹಾಕಿಯೂ ಹುರಿಯಬಹುದು. ಈ ರೀತಿಯಾಗಿ ಮಸಾಲೆಯನ್ನು ಹುರಿದುಕೊಂಡು ಇದರ ಜೊತೆಗೆ ತೆಂಗಿನಕಾಯಿಯ ತುರಿಯನ್ನು ಹಾಕಿ ನುಣ್ಣಗೆ ರುಬ್ಬಿಕೊಳ್ಳಬೇಕು. ತೆಂಗಿನ ಹೋಳುಗಳನ್ನು ಈ ರೀತಿಯಾಗಿ ಒಮ್ಮೆ ಮಿಕ್ಸಿಯಲ್ಲಿ ತಿರುಗಿಸಿಕೊಂಡು ಆಮೇಲೆ ಆರಿದ ಮಸಾಲೆಯನ್ನು ಸಹ ಹಾಕಿಕೊಳ್ಳಬಹುದು. ಇದಕ್ಕೆ ಹುಳಿಗಾಗಿ ನಾನು ಸ್ವಲ್ಪ ಹುಣಸೆ ಹಣ್ಣನ್ನು ಹಾಕಿಕೊಂಡಿದ್ದೀನಿ. ಹಾಗೆ ಜೊತೆಗೆ ಸ್ವಲ್ಪ ಅರಿಶಿನ ಪುಡಿಯನ್ನು ಹಾಕಿ ಒಮ್ಮೆ ಪುಡಿ ಮಾಡಿಕೊಂಡು ನಂತರ ನೀರನ್ನು ಬೆರೆಸಿ ನುಣ್ಣಗೆ ರುಬ್ಬಿಕೊಳ್ಳಬಹುದು. ಈ ರೀತಿ ಮಾಡೋದರಿಂದ ಮಸಾಲೆಯು ಬೇಗನೆ ಅರೆದು ಬರುತ್ತದೆ. ಅಷ್ಟರಲ್ಲಿ ಕುಕ್ಕರ್ ಮುಚ್ಚಳವನ್ನು ತೆಗೆಯಲು ಆರಿರುತ್ತದೆ. ಈಗ ನೋಡಿ, ಕ್ಯಾಬೇಜ್ ಮತ್ತು ತೊಗರಿಕಾಳು ಚೆನ್ನಾಗಿ ಬೆಂದಿರುತ್ತದೆ. ಇದರ ಜೊತೆಗೆ ನಾವು ರುಬ್ಬಿದ ಮಸಾಲೆ ಮತ್ತು ಅದಕ್ಕೆ ಉಪ್ಪು, ಸ್ವಲ್ಪ ಬೆಲ್ಲವನ್ನು ಹಾಕಿದರೆ ರುಚಿಯು ಜಾಸ್ತಿಯಾಗುತ್ತದೆ. ನಿಮಗೆ ಬೆಲ್ಲವು ಬೇಕು ಬೇಡವಾದಲ್ಲಿ ಹಾಕದೇನೂ ಇರಬಹುದು. ನಮ್ಮ ಅಡುಗೆಯಲ್ಲಿ ಹೆಚ್ಚಾಗಿ ಬೆಲ್ಲದ ಉಪಯೋಗವೂ ಇರುತ್ತದೆ. ಈ ಮಸಾಲೆಯು ನಿಮಗೆ ದಪ್ಪನಾಗಿ ಬೇಕೆಂದಾದರೆ ನೀರನ್ನು ಬೆರೆಸದೆ ಹಾಗೆಯೇ ಮಾಡಿಕೊಳ್ಳಬಹುದು. ನಾನು ಅನ್ನದ ಜೊತೆಗೆ ಊಟ ಮಾಡಲು ಉಪಯೋಗಿಸುವುದರಿಂದ ಇದರ ಜೊತೆಗೆ ಸ್ವಲ್ಪ ನೀರನ್ನು ಬೆರೆಸಿದ್ದೀನಿ. ಇದನ್ನು ಚಪಾತಿ, ದೋಸೆ ಅಥವಾ ಬಿಸಿಯಾದ ಅನ್ನ ಇತ್ಯಾದಿಗಳ ಜೊತೆಗೆ ಸೇವಿಸಲು ತುಂಬ ಆರೋಗ್ಯಕರವಾಗಿರುವುದಷ್ಟೇ ಅಲ್ಲದೆ ರುಚಿಕರವಾಗಿಯೂ ಇರುತ್ತದೆ. ಸುಲಭವಾಗಿ ಮಾಡಬಹುದು. ಇದಕ್ಕೆ ಒಂದು ಗಮ್ ಎನ್ನುವ ಒಗ್ಗರಣೆಯನ್ನು ಕೊಡಬೇಕು. ಸಾಸಿವೆ, ಕರಿಬೇವು, ಸ್ವಲ್ಪ ಪರಿಮಳಯುಕ್ತವಾದ ಇಂಗನ್ನು ಹಾಕಿ ಒಗ್ಗರಣೆಯನ್ನು ತಯಾರಿಸಿ ಈ ಮಸಾಲೆಗೆ ಹಾಕಿದರೆ ಕ್ಯಾಬೇಜ್ ಮತ್ತು ತೊಗರಿ ಕಾಳಿನ ಕೂಟು ಸಿದ್ಧವಾಗುತ್ತದೆ.
ಮಿತಿಯ ಅಕ್ಕ ಎಂತೆಂತ ಮಾಡಿದ್ದೆ? ಎರಡು ಥರ ಗ್ರೇವಿ.
ಒಂದು ಈರುಳ್ಳಿ ಬೆಳ್ಳುಳ್ಳಿ ಹಾಕೋದು ರಾಜ್ಮಾ, ಇದು ಈರುಳ್ಳಿ ಬೆಳ್ಳುಳ್ಳಿ ಹಾಕಿಗಿದೆ ರಾಜ್ಮಾ.
ಓಕೆ, ಚಪಾತಿ ಮಾಡಿದ್ದು.
ಚಪಾತಿ, ಮೆದು ಮೆದು ಚಪಾತಿ, ಮೆದು ಮೆದು ಚಪಾತಿ, ಗಟ್ಟಿ ಗಟ್ಟಿ ಮೊಸರು,
ಚಪಾತಿ ಇದು ಬರ್ತಿ ಬರ್ತಿ ಸಾಫ್ಟ್ ಆಗಿದ್ದು.
ಸಂಡಿಗೆ ಮೆಣಸು.
ಉದ್ರ ಉದ್ರ ಅನ್ನ.
ಉದುರು ಉದುರು ಅನ್ನ. ನಮ್ಮಿಬ್ಬರ ಮನೆ ನೆಂಟರು ಬತ್ತ.
ಇಷ್ಟೆಲ್ಲ ಇಷ್ಟೆಲ್ಲ ಊಟ ಮಾಡ್ತೀವಿ ನಂಗೆ ದಿವಸವ ನೋಡಿ ಎಷ್ಟು ಕೆ ಜಿ ನಂಗೆ ವೇಟ್ ಹೆಚ್ಚಿಗೆ ಆಗ್ತೇಳಿ ನಿಂಗನ ಹೇಳಕ್ಕೆ.
ದಿವಸ ಹನ್ನೆರಡು.
ದಿವಸ ಎಲ್ಲರ ಮನೇಲೂ ಇಷ್ಟಿಷ್ಟು ಊಟ ಮಾಡ್ತೆ. ಇದು ನೋಡಿ ಮಿತಿ ಅಕ್ಕ.
ಇವತ್ತು ನಂಗೆಲ್ಲ ಊಟ ಆಗ್ತಾ ಇದ್ದು.
Welcome, ಮತ್ತು ಬರ್ತಾ ಇರಿ.
ಎಲ್ಲರೂ ಬಂದು ಪ್ರೋತ್ಸಾಹ ಕೊಡಿ. ಇಷ್ಟು ಊಟ ಮಾಡಿ ನಂಗೆ ಯಾವ ರೀತಿ ಕಾರ್ಯಕ್ರಮ ಕೊಡ್ತಾ ಹೇಳಿ. ಮತ್ತೊಂದು ದಿನ ಗೆಳತಿ ಹೇಮಾಳ ಮನೆಯಲ್ಲಿ ಸೇರಿದವಾಗ ನಾನು ಬೆಂಗಳೂರಿನ ಚಳಿಗೆ ಹಿತವಾಗುವಂತಹ ಈ ಸೌತೆಕಾಯಿಯ ಮೇಲಾರ, ಕಾಯಿ ಹುಳಿ ಅಥವಾ ಮಜ್ಜಿಗೆ ಹುಳಿ ಅಂತೂ ಕರೆಯುವ ಈ ಬಿಸಿ ಬಿಸಿ ಅಡುಗೆಯನ್ನು ಮಾಡಿಕೊಂಡು ಹೋಗಿದ್ದೆ. ಸೌತೆಕಾಯಿಯನ್ನು ಬೇಯಿಸಿಕೊಂಡು ಅದಕ್ಕೆ ತೆಂಗಿನ ತುರಿಯನ್ನು ರುಬ್ಬಿ ಹಾಕಿ ಮಜ್ಜಿಗೆಯನ್ನು ಸೇರಿಸಿ ಒಂದು ಗಮ್ಮೆನ್ನುವ ಒಗ್ಗರಣೆಯನ್ನು ಕೊಟ್ಟು ಸ್ವಲ್ಪ ಬಿಸಿ ಮಾಡಿದರೆ ಸೌತೆಕಾಯಿಯ ಮೇಲಾರ ಅಥವಾ ಮಜ್ಜಿಗೆ ಹುಳಿಯು ಬಿಸಿ ಬಿಸಿ ಅನ್ನದ ಜೊತೆಗೆ ತುಂಬ ರುಚಿಯಾಗಿರುತ್ತದೆ. ಇದೇ ರೀತಿ ಗೆಳತಿಯರೆಲ್ಲ ಒಬ್ಬೊಬ್ಬರ ಮನೆಯಿಂದ ಒಂದೊಂದು ಅಡುಗೆಯನ್ನು ತಂದು ನಾವೆಲ್ಲ ಸೇರಿ ಪ್ರತಿನಿತ್ಯ ಅಥವಾ ಸಮಯ ಸಿಕ್ಕಾಗ ನಮ್ಮ ಕಾರ್ಯಕ್ರಮದ ತಯಾರಿಗಾಗಿ ಖುಷಿಯಿಂದ ಸೇರಿ ಸಂತಸವನ್ನು ಹೆಚ್ಚಿಸಿಕೊಳ್ಳುವ ಈ ಕ್ಷಣದ ಜೊತೆಗೆ ಹವ್ಯಕರಲ್ಲಿ ವಿಶೇಷವಾಗಿ ಭೋಜನ ಸಮಯದಲ್ಲಿ ಹೇಳುವಂತಹ ಗ್ರಂಥ ಅಥವಾ ಚೂರ್ಣಿಕೆಯನ್ನು ಹೇಳುವ ಈ ಕ್ಷಣವನ್ನು ನೀವು ನೋಡಿ.
ಹೌದಾ, ಚಲೋ ಆಗಿದ್ದ.
ಈ ರೀತಿಯಾಗಿ ಗ್ರಂಥವನ್ನು ಹೇಳುವ ಈ ಪದ್ಧತಿಯನ್ನು ರೂಢಿಸಿಕೊಂಡರೆ ಮುಂದಿನ ಪೀಳಿಗೆಗೂ ಒಳ್ಳೆಯದು.
ಭೋಜನ ಕಾಲೇ ಅನ್ನಪೂರ್ಣ ಮಾತಾ ಕಿ ಜೈ. सहनौ भुनक्तु सह वीर्यं करवावहै तेजस्विनावधीतमस्तु मा विद्विषावहै। ॐ शान्ति शान्ति शान्तिः। ಭೋಜನಾಂತೆ ಗೋವಿಂದ ಗೋವಿಂದ.
ಡಿಸೆಂಬರ್ ಇಪ್ಪತ್ತೇಳು, ಇಪ್ಪತ್ತೆಂಟು, ಇಪ್ಪತ್ತೊಂಬತ್ತಕ್ಕೆ ನಡೆಯುವ ತೃತೀಯ ವಿಶ್ವ ಹವ್ಯಕ ಸಮ್ಮೇಳನಕ್ಕೆ
ನೀವು ಬನ್ನಿ, ನಿಮ್ಮವರನ್ನು ಕರೆತನ್ನಿ. ಸ್ವಾಗತ ಸ್ವಾಗತ.